ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಶರತ್ ಚಂದ್ರ ಅವರು. ಇವರು ಉಪನ್ಯಾಸಕರು. ನಾವು ಇವತ್ತು ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡ್ತಾಯಿದ್ದೀವಿ. ಈಗ ಎಸ್ಎಸ್ಎಲ್‌ಸಿ ಎಕ್ಸಾಮ್ ಮುಗಿದಿದೆ, ಬಹಳಷ್ಟು ಜನ ಪಾಸಾಗಿದ್ದಾರೆ. Namma Hassan ಜಿಲ್ಲೆ 6ನೇ ಸ್ಥಾನಕ್ಕೆ ಬಂದಿದೆ. ಹಿಂದೆ ಯಾವ ಸ್ಥಾನದಲ್ಲಿ ಅಂತ ಹೇಳೋದು ಇವತ್ತು ಬೇಡ, ಯಾಕೆಂತ ಹೇಳಿದ್ರೆ ಅದು 1ನೇ ಸ್ಥಾನ ಬರುತ್ತೆ, 2ನೇ ಸ್ಥಾನ, 3ನೇ ಸ್ಥಾನ ಬರುತ್ತೆ ಹೋಗುತ್ತೆ. ಈಗ ನಾವು 6ನೇ ಸ್ಥಾನದಲ್ಲಿದ್ದೀವಿ. ಪ್ರಯತ್ನ ಪಡೋಣ. ಈ ಸತಿ ಕೂಡ ಭಾಳಷ್ಟು ಪ್ರಯತ್ನ ಪಟ್ಟಿದ್ದು ಶರತ್ಚಂದ್ರ ಅವರೇ.
ಹೌದು,
ನಮ್ಮ ಜಿಲ್ಲೆ ಒಳಗಡೆ ಏನಾರ ಮಾಡಿ ಒಂದು ಒಳ್ಳೆ ರಿಸಲ್ಟ್ ತೊಗೋಬೇಕು ಅಂತ ನಮ್ಮ ಇಡೀ ಜಿಲ್ಲೆಯ ಎಲ್ಲರೂ ಕೂಡ ಪ್ರಯತ್ನ ಪಟ್ಟಿದ್ದರು.
ಹ್ಮ್ ಹೌದು
ಯಾಕೋ ದುರದೃಷ್ಟವಶಾತ್ ನಮ್ಗೆ ಆಗಲಿಲ್ಲ. ಈಗ 6ನೇ ಸ್ಥಾನದಲ್ಲಿದೆ. ನಾವೆಲ್ಲರೂ ಮತ್ತೆ ಪ್ರಯತ್ನ ಪಟ್ಟರೆ ಇನ್ನೂ ಒಂದು ಒಳ್ಳೆ ಉತ್ತಮವಾದ ಸ್ಥಾನಕ್ಕೆ ಹೋಗ್ಬೋದು ಅಂತಲೂ ಕೂಡ ಹೇಳ್ಬೋದು. ಬೇಲೂರಿನ ಮತ್ತು ನಮ್ಮ ಹಾಸನದ ಒಂದು ವಿದ್ಯಾರ್ಥಿನಿಯವರು ಅತಿ ಹೆಚ್ಚು ಮಾರ್ಕ್ಸ್ ತೊಗೊಂಡಿದ್ದಾರೆ. 622 ಅಂಕಗಳನ್ನು ತಗೊಂಡು ಒಂದು ಜಿಲ್ಲೆಗೆ ಒಂದು ಗೌರವವನ್ನು ಕೂಡ ಕೊಟ್ಟಿದ್ದಾರೆ. ಇಡೀ ಜಿಲ್ಲೆ ಒಳಗಡೆ ಸಕಲೇಶಪುರ ಮೊದಲನೇ ಸ್ಥಾನದಲ್ಲಿದೆ, ಅರ್ಕುಲ್ಗೋಡೆನೂ ಕೊನೆಯ ಸ್ಥಾನದಲ್ಲಿದೆ. ಈ ರೀತಿ ಇದೆ ಜಿಲ್ಲಾ ಮಟ್ಟಿಗೆ ಈ ಥರ ಇದೆ. ಆದರೂ ಈ ಎಸ್ಎಸ್ಎಲ್‌ಸಿ ಎಕ್ಸಾಮ್ ಇದೆಯಲ್ಲ, ಎಸ್ಎಸ್ಎಲ್‌ಸಿ ಎಕ್ಸಾಮ್ ಅನ್ನೋದು ಅದು ಏನಂತ ಗೊತ್ತಿಲ್ಲ, ಅಲ್ಲೊಂದು ಸಣ್ಣ ಪ್ರಾಬ್ಲಮ್ಮು ಯಾವಾಗಲೂ ಕೂಡ ಇರುತ್ತೆ.
ಹೌದು.
ಎಕ್ಸಾಮ್ ಆಗಿದ ತಕ್ಷಣವೇ ನಮ್ಮನ್ನು ಕಾಡೋದು, ನಮಗೆ ಮಾಧ್ಯಮದವ್ರಿಗೂ ಕಾಡ್ತಾ ಇರುತ್ತೆ, ಪೋಷಕರಿಗೂ ಕಾಡ್ತಾ ಇರುತ್ತೆ, ಮತ್ತು ಶಿಕ್ಷಕವೃಂದದವ್ರಿಗೂ ಕಾಡ್ತಾ ಇರುತ್ತೆ, ಮತ್ತು ಈಗ ಶಾಲೆಯವ್ರಿಗೂ ಕೂಡ ತುಂಬ ಕಾಡ್ತಾ ಇರುತ್ತೆ.
ಹ್ಮ್
ಏನಪ್ಪ ಅಂತಂದರೆ ಈ ಒಂದು ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಒಂದು ಪ್ರಯತ್ನಗಳ ಹತ್ರ ಒಂದು ವಿದ್ಯಾರ್ಥಿಗಳು ಸಾಗೋದು. ಕರ್ನಾಟಕ ರಾಜ್ಯದಲ್ಲಿ ಒಂದು ಕಡೆ 4 ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದರು.
ಹೌದು
ಆಮೇಲೆ ಅವರನ್ನು ಕೂಡ ಅವರ ಪ್ರಾಣವನ್ನು ಕೂಡ ಕಾಪಾಡಿದ್ದಾರೆ. ಈ ರೀತಿಯಾಗಿ ಹೋಗೋರ ಬಗ್ಗೆ ಶರತ್ಚಂದ್ರ ಅವರೇ, ನಿಮ್ಮ ಅಭಿಪ್ರಾಯ ಏನು? ಏನು ಮಾಡಬೇಕು ಅಂತ ಅವರು ಈ ರೀತಿ ಈ ಸ್ಟೆಪ್ ಯಾಕೆ ತಗೋಬೇಕು, ತಗೋಬಾರ್ದು, ತಗೋಬೇಕು ಅಂತಲ್ಲ, ತಗೋಬಾರ್ದು ಅಂತ ಹೇಳಿದ್ರೆ ಯಾರ್ಯಾರ ಪಾತ್ರಗಳು ಇಲ್ಲಿ ಪ್ರಮುಖವಾಗಿರ್ತವೆ ಇಂಥ ಸಂದರ್ಭಗಳಲ್ಲಿ ನಾನು ಮಾಧ್ಯಮದವನಾಗಿ ನನ್ನ ಪಾತ್ರ ಏನು, ನೀವು ಕೂಡ ಉಪನ್ಯಾಸಕರು ನಿಮ್ಮ ಪಾತ್ರವೇನು, ಇಡೀ ಟೋಟಲ್ ಸಮಾಜದ ಪಾತ್ರಗಳು ಏನು ಅನ್ನೋದ್ರ ಬಗ್ಗೆ.
ಪ್ರಥಮವಾಗಿ ಎಸ್ಎಸ್ಎಲ್‌ಸಿ ಎಕ್ಸಾಮ್ ತಗೊಂಡಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣ ಒಂದು ಮೂಲಭೂತ ಹಕ್ಕು ಮತ್ತು ನಾವು ಏನು ಗಾಳಿ, ನೀರು, ಆಹಾರ ಅಂತ ಕರಿತೀವಿ, ಅದ್ರ ಜೊತೆ ಇದು ಕೂಡ ಸೇರ್ಪಡೆಯಾಗಿದೆ. ಆದರೆ ಶಿಕ್ಷಣ ಒಂದು ಬೇರೆ ಅರ್ಥವನ್ನೇ ತಗೊಳ್ತಾ ಇದೆ ಇತ್ತೀಚೆಗೆ. ಶಿಕ್ಷಣ ಅನ್ನೋದು ನಮಗೆ ಏನಾಗಬೇಕಿತ್ತು? ಒಂದು ನಾಲೆಡ್ಜ್ ಆಗಬೇಕಿತ್ತು. ಆದರೆ ಅದೊಂದು ಬಿಸ್ನೆಸ್ ಆಗ್ತಾ ಇದೆ. ಸೊ ಏನಾಗಿದೆ, ಮಕ್ಕಳಲ್ಲಿ ತಂದೆ ತಾಯಿಗಳಲ್ಲಿ ಇರುವಂಥ ಒಂದೇ ಒಂದು ಆಸೆ ಅಂದರೆ ನನ್ನ ಮಗ ಕೋಟಿಗಟ್ಟಲೆ ದುಡಿಬೇಕು, ಐಷಾರಾಮಿ ಜೀವನವನ್ನು ನಡೆಸಬೇಕು.
ಮತ್ತು ಇದು ಇನ್ನೊಂದು ಕರೆಕ್ಷನ್ನು, ಒಳ್ಳೆ ಸ್ಕೂಲಲ್ಲಿ ಓದಬೇಕು ಅಂತಾನಿದೆ.
ಹೌದು, ಒಳ್ಳೆ ಸ್ಕೂಲು, ಸರ್ಕಾರಿ ಶಾಲೆ ಇದ್ದರೆ ಅದು ಅವ್ರು ಏನು ಸಾಧನೆ ಮಾಡೋದಕ್ಕೆ ಆಗಲ್ಲ ಅನ್ನೋ ಮನೋಭಾವ ಪೇರೆಂಟ್ಸ್ಗಳಲ್ಲಿದೆ.
ಸರ್ಕಾರಿ ಸ್ಕೂಲಲ್ಲಿ ಓದಬಾರ್ದು, ಒಳ್ಳೆ ಸ್ಕೂಲಲ್ಲಿ ಓದಬೇಕು.
ಜೊತೆಗೆ ನನ್ನ ಮಗ ನನ್ನ ಮಗಳು ದುಡ್ಡು ಮಾಡಬೇಕು, ದುಡ್ಡಿನ ಹಿಂದೆ ಓಡ್ತಾ ಇದೆ. ಇದು ಒಂದು ಕಡೆ ಎಲ್ಲೋ ಮಕ್ಕಳನ್ನ ನಾವು ಮಿಷಿನ್ಗಳಾಗಿ ತಯಾರಿಸ್ತಾ ಇದ್ದೀವಿ ಅಂತ ನನ್ನ ಭಾವನೆ.
ಯಾಕೆಂದರೆ ಮಗು ಹುಟ್ಟಿದ ತಕ್ಷಣವೇ ಇವತ್ತು ಕೆಲವು ಸ್ಕೂಲ್ಗಳಲ್ಲಿ ಯಾವ ರೀತಿ ಕಡಿವಾಣಗಳಿದ್ದಾವೆ ಅಂದರೆ, ಅವರು ಹುಟ್ಟಿದ 6 ತಿಂಗಳು ಒಳಗಡೆನೆ ಅವರ ಅಡ್ಮಿಷನ್ ಯಾವ ಸ್ಕೂಲಲ್ಲಿ ಅಂತ ಡಿಸೈಡ್ ಮಾಡ್ತಾ ಇದ್ದಾರೆ. ಅಪ್ಪ ಅಮ್ಮ ಏನು ಓದಿದ್ದಾರೆ ಅನ್ನೋದ್ರ ಮೇಲೆ ಮಕ್ಳಿಗೆ ಒಂದು ಸ್ಕೂಲ್ಗಳಲ್ಲಿ ಅಡ್ಮಿಷನ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಮಗು ಇನ್ನೂ ನಿಲ್ಲದಕ್ಕೆ ಕಲ್ತಿಲ್ಲ, ಇನ್ನು ಎಳೆಗರು ಎಳೆಗರು ಅಂತ ಹೇಳ್ಬೋದು. ಚಿನ್ನರ ಒಂದು ಆಟವನ್ನು ಆಡ್ಕೊಂಡು ಬೆಳಿಬೇಕಾಗಿದ್ದಂಥ ಒಂದು ಸಮಯದಲ್ಲಿ ಮಗುವಿಗೆ ಆಗಿನಿಂದನೇ ನಾವೇನು ಮಾಡ್ತಾ ಇದ್ದೀವಿ, ಯಾವ ಶಾಲೆಯಲ್ಲಿ ಓದಿಸ್ಬೇಕು, ಯಾವ ಒಂದು ಶಾಲೆ ಓದಿದ್ರೆ ನನ್ನ ಮಗು ಗೌರವಾನ್ವಿತವಾದಂಥ ಒಂದು ನನಗೆ ಬೆಲೆ ಇರುತ್ತೆ, ಈ ಮಟ್ಟದಲ್ಲಿ ಪೇರೆಂಟ್ಸ್ಗಳ ಒಂದು ಭಾವನೆ ಆಗಿದೆ. ಮೊದಲು ಅದನ್ನು ಅವ್ರು ಬಿಡಬೇಕು. ಮಗು ಬೆಳೀತಾ ಬೆಳೀತಾ ಅದರ ಮನೋವಿಜ್ಞಾನವನ್ನು ಅರ್ಥಕೊಂಡು ಆ ಮಗುವಿಗೆ ಯಾವ ಫೀಲ್ಡಲ್ಲಿ, ಕ್ಷೇತ್ರದಲ್ಲಿ ಆಸಕ್ತಿ ಇದೆಯೋ ಅಲ್ಲಿ ಆ ಮಗು ಬೆಳೆಯೋದಕ್ಕೆ ಅವಕಾಶ ಕೊಡಬೇಕು. ಸೊ ಆವಾಗ ಏನಾಗುತ್ತೆ, ಮಗುಗೋದು ಒತ್ತಡ ಅನ್ಸಲ್ಲ, ಜೀವನ ಉದ್ದಕ್ಕೂ ಅದನ್ನದು ಒಂದು ಎಂಜಾಯಿಂದ ಮಾಡ್ತಾ ಹೋಗುತ್ತೆ. ಆದರೆ ಈ ಪೋಷಕರ, ಮೊದಲನಾಗಿ ಪೋಷಕರಿಂದ ತಗೊಳ್ತಾ ಇದ್ದೀನಿ ನಾನು, ಆಮೇಲೆ ನೆರೆಹೊರೆಗೆ ಮತ್ತು ಶಿಕ್ಷಕರ ಪಾತ್ರ, ಸಮಾಜದ ಪಾತ್ರ ಹೋಗೋಣ. ಸೊ ಇಲ್ಲೇನಾಯಿತು, ಪೋಷಕರು ಮೊದಲಿಂದನೇ ನನ್ನ ಮಗ ಏನಾಗಬೇಕು, ನನ್ನ ಮಗಳು ಏನಾಗಬೇಕು, ಈ ಒಂದು ನಿಟ್ಟಿನಲ್ಲೇ ಯೋಚನೆ ಮಾಡ್ತಾ ಬಂದಿದ್ರಿಂದ ಮಗುಗೆ ನಾವೇ ಒಂದು ರೂಲ್ಸನ್ನು ಮಾಡಿದಾಗಾಯಿತು, ಒಂದು ಕಡಿವಾಣ ಹಾಕಿದಾಗಾಯಿತು. ಸೊ ಈಗ ಕುದುರೆ ಯಾವ ದಿಕ್ಕಿಗೂ ಓಡೋ ಹಾಗಿಲ್ಲ, ಅದೇ ದಿಕ್ಕಲ್ಲೇ ಓಡಬೇಕು. ಅದಕ್ಕೆ ಎಷ್ಟೇ ಶಕ್ತಿ ಇದ್ರೂ, ಅದಕ್ಕೆ ಎಷ್ಟೇ ಈಜುವಂಥ ಸಾಮರ್ಥ್ಯ ಇರುವಂಥ ಮೀನಾಗಿದ್ರು ಅದನ್ನು ಏನು ಮಾಡ್ತಾ ಇದ್ದೀವಿ ನಾವು, ಒಂದೇ ದಿಕ್ಕಿನಲ್ಲಿ ತಗೊಂಡು ಹೋಗ್ತಾ ಇದ್ದೀವಿ. ಈಗ ಮಗು ಶಾಲೆಗೆ ಸೇರಿದೆ, ಶಾಲೆಗೆ ಸೇರಿದ ತಕ್ಷಣ ಶಾಲೆ ಅಂದಮೇಲೆ 100 ಮಕ್ಕಳು 100% ಇರುತ್ತೆ ಮಕ್ಕಳಿರ್ತಾರೆ. ಅದರಲ್ಲಿರೋ ಎಲ್ಲ ಮಕ್ಕಳು ಔಟ್ ಆಫ್ ಔಟ್ ಬರೋದಕ್ಕಾಗಲ್ಲ, ಎಲ್ಲ ಮಕ್ಕಳು ಒಂದೇ ಸತಿ ಕಲಿಯೋದಕ್ಕಾಗಲ್ಲ.
ಆಗೋದಿಲ್ಲ, ಆಗೋದಿಲ್ಲ.
ಆದರೆ ಪೋಷಕರ ಮನಸ್ಥಿತಿ ಹೇಗಿದೆ, ನನ್ನ ಮಗುನೇ ಫಸ್ಟ್ ಬರಬೇಕು, ನನ್ನ ಮಗುನೇ ಫಸ್ಟ್ ಕಾಲೇಜಿಗೆ ಬರಬೇಕು, ನನ್ನ ಮಗುನೇ ಸ್ಕೂಲಲ್ಲಿ ಫಸ್ಟ್ ಬರಬೇಕು ಅಂದರೆ ಇದು ಹೇಗೆ ಸಾಧ್ಯ? ಮಗು ಫಸ್ಟ್ ಟೈಮ್ ಎಕ್ಸಾಮ್ ಬರೆದು ಬಂದಿರುತ್ತೆ, ಅದಕ್ಕೆ ಆದಂಥ ಒಂದು ಭಯ ಇರುತ್ತೆ ಎಕ್ಸಾಮ್ ಬರೆಯುವಾಗ. ಅವಾಗ ನೀನಿಲ್ಲ ಫಸ್ಟ್ ಬರಲೇಬೇಕು ಅಂತ ಹೇಳಿ ಕಳಿಸಿದಾಗ ಮಗುಗೆ ಅಲ್ಲಿಂದನೇ ಭಯ ಶುರುವಾಗುತ್ತೆ.
ಇದು ಒಂಥರ ಪ್ರಕೃತಿಗೆ ವಿರುದ್ಧವಾಗಿದ್ದಲ್ವ ಈಗ?
ವಿರುದ್ಧವಾದ ಇದು.
ಯಾಕೆಂದರೆ ನನಗೆ ಗೊತ್ತಿರೋಂಗೆ ಒಂದು IQ ಅಂತ ಒಬ್ಬರ ಮನುಷ್ಯನಲ್ಲಿರುತ್ತೆ,
ಹೌದು, ಇಂಟೆಲಿಜೆಂಟ್ ಕೋಎಫಿಷಿಯಂಟ್ ಅಂತ ಕರಿತೀವಿ.
ಇಂಥ ಇರುತ್ತೆ. ಅದಕ್ಕೆ ಸಾಮರ್ಥ್ಯವಾಗಿ ಒಂದು ಮಗು ಕಲಿಕೆ ಇರುತ್ತೆ.
ಹೌದು
ಅದು ಅಷ್ಟೇ ಅಷ್ಟೇ ಕಲಿಯೋದಕ್ಕೆ ಸಾಧ್ಯ.
ಹೌದು.
ಯಾಕೆಂದರೆ ಈಗ ನಾವು ಉದಾಹರಣೆಗೆ ಹೇಳಬೇಕು ಅಂದರೆ, ಒಂದು ಭಾರ ಹೊರಬೇಕು ಅಂದರೆ ನಾನು ಒಂದು 50 kg ಹೊರ್ಬೋದು, ನೀವು ಒಂದು 60 kg ಹೊರ್ಬೋದು, ಇನ್ನೊಬ್ಬ 80 kg ಹೊರ್ಬೋದು. ಅದನ್ನು ಬಿಟ್ಟು ಯಾರು ಯಾರು ಹೊರಕ್ಕಾಗೋದಿಲ್ಲ ಅಂತ.
ಅದಲ್ಲದೆ ಸರ್ ಏನಂದ್ರೆ ಪ್ರತಿ ಮಗುಗೂ ಅದರದೇ ಆದಂಥ ಒಂದು ಫೀಲ್ಡಲ್ಲಿ ಇದಿರುತ್ತೆ, ಸಾಮರ್ಥ್ಯ ಇರುತ್ತೆ.
ಹಾಂ, ಇರುತ್ತೆ ಇರುತ್ತೆ ಇರುತ್ತೆ. ಹಾಂ,
ಈಗ ಈಜ್ತಾ ಇರುವಂಥ ಮೀನಿಗೆ ನಾವು ನಿನಗೆ ಹಾರೋದಕ್ಕೆ ಬರಲ್ಲ ಅಂತ ಬೈದ್ರೆ ಅದಕ್ಕೆ ಅರ್ಥ ಇಲ್ಲ.
ಇರುತ್ತೆ ಇರುತ್ತೆ.
ಒಂದು ಅಂಬಾರಿ ಹೊರುವಂಥ ಆನೆಗೆ ನಾವು ಈಜೋದಕ್ಕೆ ಬರಲ್ಲ ಅಂತ ಹೇಳಿದ್ರೆ ಅದಕ್ಕೂ ಅರ್ಥ ಇಲ್ಲ. ಸೊ ಹಾಗಾಗಿ ನಾನೇನು ಹೇಳ್ತೀನಿ ಅಂದರೆ, ಮಗುಗೆ ಯಾವ ದೃಷ್ಟಿಯಲ್ಲಿ ಯಾವ ನಿಟ್ಟಿನಲ್ಲಿ ಆಸಕ್ತಿ ಇದೆಯೋ ಆ ನಿಟ್ಟಿನಲ್ಲಿ ಮಗುನ ಪ್ರೋತ್ಸಾಹಿಸಿ.
ಇರುತ್ತೆ.
ಆವಾಗ ಈ ಒಂದು ಡಿಪ್ರೆಷನ್ ಅನ್ನೋದು ಮಗುಗೆ ಬರೋದೇ ಇಲ್ಲ. ಒಂದು ಸ್ಪೋರ್ಟಿವ್ ಆಗಿ ತಗೊಳುತ್ತೆ. ಒಂದು ಸ್ಪೋರ್ಟ್ಸ್, ಆ ಮಗು ಒಂದು ಶಟಲ್ ಆಡುವಾಗ, ಒಂದು ಮಗು ಒಂದು ಕೇರಮ್ ಆಡುವಾಗ, ಒಂದು ಒಳ್ಳೆ ಗೇಮ್ ಆಡುವಾಗ ಏನು ಎಂಜಾಯ್ಮೆಂಟ್ ಮಾಡ್ತಾ ಇರುತ್ತೋ ಅದನ್ನು ಅದು ಆ ಫೀಲ್ಡಲ್ಲೇ ಮುಂದುವರಿಯುತ್ತೆ.
ಹೌದು ಹೌದು.
ಸೊ ಪೋಷಕರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ನಿಮ್ಮ ಮಗು ಏನಾದರೂ ಓದಲಿ, ಆದರೆ ಸಮಾಜಕ್ಕೆ ಒಂದು ಒಳ್ಳೆ ಪ್ರಜೆಯಾಗಿ ಮುಂದೆ ಬರಲಿ ಅನ್ನೋ ಆಸೆಯನ್ನು ಮಾತ್ರ ಇಟ್ಕೊಳ್ಳಿ. ಜೊತೆದಾಗಿ ಅಕ್ಕಪಕ್ಕದವರ ಒಂದು ಒಡನಾಟನೂ ಇಲ್ಲಿ ಮುಖ್ಯ ಆಗುತ್ತೆ.
ಹಿಂಗೆ ಮುಖ್ಯ ಆಗುತ್ತೆ ನೆರೆಹೊರೆ, ಹಿಂಗೆ ಮುಖ್ಯ ಆಗುತ್ತೆ ಅಂತೀರಿ ನೀವು ಇದರಲ್ಲಿ.
ಕಂಪ್ಯಾರಿಸನ್, ಕಂಪ್ಯಾರಿಸನ್ ಬರುತ್ತೆ ಇಲ್ಲಿ. ನನ್ನ ಮಗುನೂ 1ನೇ ಕ್ಲಾಸ್ ಓದ್ತಾ ಇದೆ, ನನ್ನ ಪಕ್ಕದ ಮನೆಯಲ್ಲಿರುವಂಥ ಮಗುನೂ 1ನೇ ಕ್ಲಾಸ್ ಓದ್ತಾ ಇದೆ, ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದೆ. ಸೊ ಎರಡೂ ಮಕ್ಕಳು ಒಂದೇ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅಂದಾಗ ಡೈಲಿ ಅವರು ಒಂದೇ ರೂಟಲ್ಲಿ ಮನೆಗೆ ಶಾಲೆಗೆ ಹೋಗ್ತಾರೆ, ಶಾಲೆಯಿಂದ ಮನೆಗೆ ಬರ್ತಾರೆ, ಟ್ಯೂಷನ್ಸ್ಗಳನ್ನು ಒಂದೇ ಕಡೆ ಹಾಕಿರ್ತಾರೆ. ಅದು ಒಂದು ಮಗುಗೆ ಏನಾಗಿರುತ್ತೆ ಅಂದರೆ, ಓ ನಾನು ಪಕ್ಕದ ಮನೆಯವ್ರಿಗಿಂತನೂ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು ಅನ್ನೋದನ್ನ ನಾವೇ ಒಳಗಡೆಯಿಂದ ಬೆಳೆಸ್ತಾ ಹೋಗ್ತೀವಿ. ಆಗ ಒಂದು ಮಗುನ ಹೊಗಳ್ತಾ ಇದ್ದಾಗ ಇನ್ನೊಂದು ಮಗು ಸಾಧಾರಣವಾಗಿ ಅದು ವೀಕ್ ಆಗ್ತಾ ಹೋಗುತ್ತೆ. ಅದಕ್ಕೆ ಬೇರೆ ಕಡೆ ಆಸಕ್ತಿ ಇದೆ, ಆದರೆ ಮಾನಸಿಕವಾಗಿ ಅದ್ರ ಮೇಲೆ ಒತ್ತಡ ಬಿದ್ದೇ ಬೀಳುತ್ತೆ.
ಮಾನಸಿಕವಾಗಿ ಅದ್ರ ಮೇಲೆ ಒತ್ತಡ ಬೀಳುತ್ತೆ. ಹ್ಞೂ
ಆ ಒತ್ತಡದಿಂದ ಏನಾಗುತ್ತೆ, ಇವತ್ತು ಸೈಕಲಾಜಿಕಲ್ ಪ್ರಾಬ್ಲಮ್ಸ್ ಜಾಸ್ತಿ ಆಗಿದ್ದಾವೆ.
ಹ್ಞೂ ಹ್ಞೂ
ಹಾಗಾಗಿ ನೆರೆಹೊರೆಯವರ ಒಂದು ಒಡನಾಟನೂ ಅತ್ಯಂತ ಮುಖ್ಯ ಆಗುತ್ತೆ. ಜೊತೆಗೆ ಶಿಕ್ಷಕರ ಪಾತ್ರ ಕಾಲೇಜಿನಲ್ಲಿ ಅಥವಾ ಶಾಲೆನಲ್ಲಿ ಇರ್ಬೋದು. ಆ ಮಕ್ಕಳು ಏನಂದರೆ ಎಲ್ಲ ಮಕ್ಕಳು ನಾವು ಒಂದೇ ರೀತಿಯೇ ಪಾಠ ಮಾಡಿದ್ರು ಕೂಡ ಸ್ವಲ್ಪ ಹಿಂದೆ ಉಳಿದಿರುವಂಥ ಮಕ್ಕಳಿಗೆ ಕರೆದು ಪ್ರೋತ್ಸಾಹ ನೀಡಿ, ಈ ಸತಿ ನಿನಗೆ ಕಮ್ಮಿ ಮಾರ್ಕ್ಸ್ ಬಂದಿದೆ, ನೆಕ್ಸ್ಟ್ ಟೈಮ್ ಇದಕ್ಕಿಂತ ಸ್ವಲ್ಪ ಜಾಸ್ತಿ ತೆಗಿ, ನೀನು ಔಟ್ ಆಫ್ ಔಟ್ ತೆಗಿ ಅಂತ ನಾನು ಹೇಳಲ್ಲ.
ಹ್ಞೂ ಹ್ಞೂ
ಈ ಸತಿ 25ಕ್ಕೆ 10 ಬಂದಿದೆ, ನೆಕ್ಸ್ಟ್ ಸತಿ 12 ತೆಗಿ, 13 ತೆಗಿ, ಏನಕ್ಕೆ ತಪ್ಪಾಗ್ತಾ ಇದೆ, ಎಲ್ಲಿ ತಪ್ಪಾಗ್ತಿದೆ, ಸೊ ಕರೆದು ನಿಂತು ಮಾತಾಡಿಸಿದಾಗ ಮಗುಗೆ ಇನ್ನೂ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಪೋಷಕರು ಮತ್ತು ಮಕ್ಕಳ ಜೊತೆ ವೈಯಕ್ತಿಕವಾಗಿ ಒಂದು ಭಾಷಣವನ್ನು, ಒಂದು ಸಂವಾದವನ್ನು ಮಾಡಿದಾಗ ಅದು ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ.
ಹ್ಞೂ ಹ್ಞೂ ಹ್ಞೂ. ಮತ್ತು ಶಿಕ್ಷಕರ ಪಾತ್ರನೂ ಕೂಡ ಕರೆಕ್ಟ್ ಹೇಳ್ದಂಗೆ, ಈಗ ಒಂದು ಮಗುವಿಗೆ ದೃಷ್ಟಿದೋಷ ಇರುತ್ತೆ, ಅಕ್ಷರ ನೋಡೋಕ್ಕಾಗ್ತಿರಲ್ಲ, ಅದನ್ನು ಕೂಡ ಗ್ರಹಿಕೆ ಮಾಡಬೇಕಾಗುತ್ತೆ.
ಅತ್ಯಂತ ಹೆಚ್ಚಿನ ಪಾತ್ರ. ಹೌದು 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 ಹ್ಞೂ
ಮತ್ತು ಶ್ರವಣ ದೋಷ ಇರುತ್ತೆ. ಈಗ ಉದಾಹರಣೆಗೆ ನೀವು ಉದ್ದ ಇದ್ದೀರಿ, ನೀವು ತೊಗೊಂಡೋಗಿ ಲಾಸ್ಟ್ ಬೆಂಚಿಗೆ ಕೂರಿಸ್ಬಿಡೋದು, ನಿಮಗೆ ಕಿವಿ ಕೇಳಿಸ್ತಾ ಇರೋದಿಲ್ಲ, ಹೇಳಿದ್ರೆ ಕೇಳಿಸ್ತಾ ಇರೋದಿಲ್ಲ, ದೃಷ್ಟಿದೋಷ ಇರುತ್ತೆ ಅವರು ನೋಡೋವಂಥದ್ದು.
ಹೌದು ಹಾಂ, ದೃಷ್ಟಿದೋಷ ಇರುತ್ತೆ. ಹ್ಞೂ
ಮತ್ತು ಬೇರೆ ನ್ಯೂನತೆಯೂ ಇರುತ್ತೆ, ಒಂದು ಹಲ್ಲು ನೋವು ಇರ್ಬೋದು, ಹೊಟ್ಟೆ ನೋವು ಇರ್ಬೋದು, ಅಥವಾ ಬೇರೆ ನ್ಯೂನತೆ ಇರ್ಬೋದು.
ಹೌದು ಹ್ಞೂ
ಅದನ್ನು ಕೂಡ ಅವರು ಯಾರು ಶಿಕ್ಷಕರಿರ್ತಾರೆ ಅದನ್ನು ಗ್ರಹಿಸಿ, ಇವನಿಗೆ ಈ ಥರ ಸಮಸ್ಯೆ ಇದೆ, ಈ ಥರ ಇದೆ, ಮತ್ತು ಅದನ್ನು ಹೇಳ್ದಂಗೆ IQ ಕಡಿಮೆ ಇದ್ರೂ ಕೂಡ ಅವನಿಗೆ ಹೆಚ್ಚು ಸ್ವಲ್ಪ ಹೇಳ್ಕೊಟ್ಟು ಮಾಡೋದ್ರ ಮುಖಾಂತರ ಕೂಡ ಶಿಕ್ಷಕರು ಮಾಡಿಕೊಂಡ್ರೆ ಒಳ್ಳೆಯದು ಅನ್ಸುತ್ತೆ.
ಹ್ಞೂ ಕಾನ್ಸಂಟ್ರೇಷನ್ ಕೂಡ ಅತ್ಯಂತ ಮುಖ್ಯ ಪಾತ್ರವನ್ನು ವಹಿಸುತ್ತೆ.
ಹಾಂ ಹಾಂ ಏಕಾಗ್ರತೆ ಇಲ್ಲದೆ ಹೋದರೆ.
ಈಗ ಮನೆಯಲ್ಲಿ ಅವರ ಒಂದು ಅಪ್ಪ ಅಮ್ಮನ ಒಂದು ಒಡನಾಟನೂ ಇಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಶಾಲೆಗೆ ಮಗು ಹೊರಡ್ತಾ ಇರೋಂಥ ಟೈಮಲ್ಲಿ ಇವ್ರದ ಒತ್ತಡವನ್ನು ಮಗುವಿನ ಮೇಲೆ ಹೇರಿದಾಗ ಏನೋ ಚಿಕ್ಕ ತಪ್ಪು ಮಾಡಿರುತ್ತೆ, ಅದಕ್ಕೆ ಸರ್ವೇ ಸಾಮಾನ್ಯ ಆ ಏಜಲ್ಲಿ.
ಹ್ಞೂ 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 ಹೌದು ಹೌದು ಹೌದು.
ರೇಗೋದ್ರಿಂದ, ರಫ್ ಆಗಿ ಮಾತಾಡೋದ್ರಿಂದ, ಮಗುವಿಗೆ ಗುರಾಯಿಸೋದ್ರಿಂದ ಶಾಲೆಯಲ್ಲಿ ಪೂರ್ತಿ ದಿನ ಮಗು ನೋವಲ್ಲಿ ಕಳೆಯುತ್ತೆ.
ಹ್ಞೂ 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 ಹೌದು ಹೌದು.
ಮಗುಗೆ ಪಾಠ ಕಲಿಯೋ ಕಡೆ ಉತ್ಸಾಹ ಇಲ್ಲ. ಅಮ್ಮ ಬೈದ್ಬಿಟ್ರು ಬೆಳಿಗ್ಗೆ, ಅದು ದೊಡ್ಡ ವಿಷಯ, ಮಗು ಅಮ್ಮ ಮರ್ತಿದ್ದಾರೆ, ಆದರೆ ಮಗು ಮೇಲೆ ಅದರ ಪರಿಣಾಮ ತುಂಬ ಜಾಸ್ತಿನೇ ಇರುತ್ತೆ.
ಹ್ಞೂ ಹೌದು ಹೌದು.
ದಯವಿಟ್ಟು ಆ ಹೂ ಮನಸ್ಸುಗಳನ್ನು ಅವರದೇ ಆದ ರೀತಿಯಲ್ಲಿ ನೀವು ಒಂದು ಅವ್ರ ಜೊತೆ ಬೆರೆಯೋದ್ರಿಂದ ಆ ಮಗುಗೆ ಇನ್ನೂ ಶಾಲೆಯಲ್ಲಿ ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸೊ ಹಾಗಾಗಿ ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಅಪ್ಪ ಅಮ್ಮನ ಪಾತ್ರ ಎಷ್ಟು ಮುಖ್ಯನೋ ಶಾಲೆಯಲ್ಲಿ ಶಿಕ್ಷಕರ ಪಾತ್ರನೂ ಅಷ್ಟೇ ಮುಖ್ಯ. ಎರಡೂ ಕಡೆಯಿಂದ ಒಂದು ಧನಾತ್ಮಕವಾಗಿ ಹೋಗಬೇಕು. ಇನ್ನು ಸಮಾಜದ ದೃಷ್ಟಿಯಲ್ಲಿ ನೋಡಿದಾಗ ಸಮಾಜದಲ್ಲಿ ಪ್ರತಿ ಮಗುವಿನ ಅಂಕಗಳನ್ನು ನಾವು ರ್ಯಾಂಕಿಂಗ್ ಸಿಸ್ಟಮಲ್ಲಿ ತರೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ.
ಹೌದು ಹೌದು. ಇದೊಂದು ದೊಡ್ಡ ತಪ್ಪೇ ಅನ್ಬೋದಲ್ವಾ?
ಹೌದು, ಮಗು ಫಸ್ಟ್ ರ್ಯಾಂಕ್ ಅಂತ ಹೇಳಿದರೆ ಆವಾಗ ಲಾಸ್ಟ್ ರ್ಯಾಂಕ್ ಬಂದಿರುವಂಥ ಮಗುವಿನ ಪರಿಸ್ಥಿತಿ ಏನಾಗ್ಬೋದು?
ಹೌದು. ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ
ನಿಮ್ಮ ಮಗನ ರ್ಯಾಂಕ್ ಎಷ್ಟು, ಎಷ್ಟು ಕ್ಲಾಸ್, ಫಸ್ಟ್ ಕ್ಲಾಸ, ಸೆಕೆಂಡ್ ಕ್ಲಾಸ,
ಹ್ಞೂ ಹ್ಞೂ. ಇಲ್ಲಿ ನೋಡೋದಿಲ್ಲ, ಮಾರ್ಕ್ಸ್ ಒಂದು
ಪಾಸಾಗಿ ಡಿಸ್ಟಿಂಕ್ಷನ್ ಬಂದಿದ್ದಾನ, ಈ ರೀತಿ ಕೇಳಿದಾಗ ಎಷ್ಟೋ ಸತಿ ನನ್ನ ಮಗು ಏನು ಸಾಧನೆ ಮಾಡ್ತು ಅನ್ನೋದಕ್ಕಿಂತ ಒಂದು ಸಮಾಜದಲ್ಲಿ ನಾನು ಯಾವ ರೀತಿ ಉತ್ತರ ಕೊಡಲಿ ಅಂತ ಪೋಷಕರು ಇಲ್ಲಿ ಡಿಪ್ರೆಷನ್ಗೆ ಒಳಗಾಗ್ತಿದ್ದಾರೆ. ಆ ಡಿಪ್ರೆಷನ್ನ ಮಕ್ಕಳ ಮೇಲೆ ಹೇರ್ತಾ ಇದ್ದಾರೆ.
ಹೇಳ್ತಾರೆ. ಹೌದು ಹೌದು ಹೌದು.
ನಿದ್ರೆ ಕೂಡ ಅತ್ಯಂತ ಹೆಚ್ಚಿನ ಪರಿಣಾಮವನ್ನು ಮಗುವಿನ ಮೇಲೆ ತೋರುತ್ತೆ. ಈ ಒಂದು ಮಾರ್ಕ್ಸ್ ಕಮ್ಮಿ ಬಂದಂಥ ಟೈಮಲ್ಲಿ ಪೋಷಕರು ಆ ಸಿಟ್ಟಿನಿಂದ ರಾತ್ರಿ ಇಡೀ ಕೂತು ಓದು. ಇಲ್ಲಿ ಯಾರಿಗೆ ಕೌನ್ಸಿಲಿಂಗ್ ಮಾಡಬೇಕು? ಎಷ್ಟೋ ಸತಿ ಶಾಲೆಗೆ ಬರ್ತಾರೆ ಟೀಚರ್ಸ್ಗಳನ್ನು ಮೀಟ್ ಮಾಡೋದಕ್ಕೆ ಅಂತ. ಈ ಮೀಟ್ ಮಾಡುವಂಥ ಸಂದರ್ಭದಲ್ಲಿ ಆ ಪೇರೆಂಟ್ಸ್ಗಳಿಗೆ ನಾವು ಕೌನ್ಸಿಲಿಂಗ್ ಕೊಡೋದಾ, ಮಗುಗೆ ಕೌನ್ಸಿಲಿಂಗ್ ಕೊಡೋದಾ ಅನ್ನೋದೇ ಕನ್ಫ್ಯೂಷನ್ಸ್ ಇರುತ್ತೆ. ಎಷ್ಟೋ ಸರಿ ಪೇರೆಂಟ್ಸ್ಗಳು ಅವರ ಒಂದು ಮಿತಿಯನ್ನು ಮೀರಿ ಮಕ್ಕಳ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಸೊ ಇವೆಲ್ಲದರಿಂದ ಮಗುವಿನ ಒಂದು ಶೈಕ್ಷಣಿಕ ಪ್ರಗತಿ ಕುಂಠಿತ ಆಗುತ್ತೆ ಹೊರತು ಯಾವುದೇ ರೀತಿ ಏರುಪೇರನ್ನು ಅದು ಕಾಣುತ್ತೆ. ಒಳ್ಳೆ ರೀತಿಯಲ್ಲಿ ಒಂದು ಪ್ರಗತಿಪೂರ್ವಕವಾಗಿ ಹೋಗಬೇಕು ಅಂದರೆ ಸಮಾಜದ ಪಾತ್ರ, ಶಿಕ್ಷಕರ ಪಾತ್ರ, ನೆರೆಹೊರೆಯವರ ಪಾತ್ರ, ಮುಖ್ಯವಾಗಿ ಪೋಷಕರ ಪಾತ್ರ ಅತಿ ಮುಖ್ಯವಾಗಿರುತ್ತೆ.
ಸರ್, ಈಗ ಎಕ್ಸಾಮ್ ಮುಗ್ದೋಗಿದೆ, ಈಗ ರ್ಯಾಂಕು ಬಂದಾಗಿದೆ, ಪಾಸು ಆಗಿದೆ, ಫೇಲ್ ಆಗಿದೆ, ಎಲ್ಲ ಆಗಿದೆ. ಎಷ್ಟೋ ಜನ ಫೇಲ್ ಆಗಿದ್ದಾರೆ, ಮತ್ತು ಕಡಿಮೆ ಅಂಕನೂ ತೊಗೊಂಡಿದ್ದಾರೆ.
ಹೌದು,
ನಾವು ಮುಖ್ಯವಾಗಿ ಹೇಳೋದಾದರೆ ಈಗ ಫೇಲ್ ಆಗಿರೋ ವಿದ್ಯಾರ್ಥಿಗಳಿಗೆ ನೀವೇನು ಹೇಳಕ್ಕೆ ಬಯಸ್ತೀರಿ?
ಒಂದು ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಹೇಳ್ತಾರೆ. Once more we have a chance to study. ಕಲಿಯೋದಕ್ಕೆ ಇನ್ನೊಂದು ಅವಕಾಶ ಸಿಕ್ಕಿದೆ ನಮಗೆ, ಅದನ್ನು ಕಲಿಕೆಯತ್ತನೇ ನಾವು ಗಮನ ಹರಿಸ್ಬೇಕು. ಐನ್ಸ್ಟೀನ್ ಒಂದು ಕತೆ ನೆನಪಾಗುತ್ತೆ ನನಗೆ. ಐನ್ಸ್ಟೀನ್ ಅವರು ಚಿಕ್ಕದ್ರಲ್ಲಿದ್ದಾಗ ತುಂಬ ಡಲ್ ವಿದ್ಯಾರ್ಥಿ ಆಗಿರ್ತಾರೆ. ಸೊ ಅವರ ಶಾಲೆಯ ಟೀಚರ್ ಪೇರೆಂಟ್ಸನ್ನು ಕರೆಸಿ ಮಾತಾಡುವಾಗ ಹೇಳ್ತಾರೆ, ನಿಮ್ಮ ಮಗನಿಗೆ ಇಲ್ಲಿ ಓದುವಂಥ ಒಂದು ಅರ್ಹತೆ ಇಲ್ಲ, ನೀವು ಮನೇಲೇ ಓದಿಸಿ ಅಂತ ಹೇಳ್ತಾರೆ. ಶಾಲೆಯಿಂದ ಮಗು ಮನೆಗೆ ಹೋಗುತ್ತೆ, ಅದ್ರ ಮುಖದಲ್ಲಿ ಏನೋ ಒಂದು ಕುತೂಹಲ, ಅಮ್ಮಂಗೆ ಏನು ಹೇಳಿರ್ಬೋದು ಟೀಚರ್ ಇವತ್ತು ಶಾಲೆನಲ್ಲಿ ಅಂತ. ಮಗು ಅಮ್ಮನ ಕಣ್ಣಲ್ಲಿ ಕಣ್ಣೀರು, ಮಗುಗೆ ಕಾಣಿಸಿದ್ರೆ ಎಲ್ಲಿ ನೋವಾಗುತ್ತೋ ಮಗುಗೆ ಅಂತ ಅವರು ಒಂದು ಚೀಟಿನಲ್ಲಿ ಬರ್ಕೊಟ್ಟಿದ್ದಂಥದ್ದನ್ನು ತೆಗೆದು ಪೆಟ್ಟಿಗೆಯೊಳಗೆ ಹಾಕಿ ಮಗುಗೆ ಹೇಳ್ತಾರೆ, ನಿನ್ನಂಥ ಅತ್ಯುತ್ತಮವಾದ ವಿದ್ಯಾರ್ಥಿಗೆ, ನಿನ್ನಂಥ ಒಂದು ಶಿಕ್ಷಣದ ಬಗ್ಗೆ ಒಂದು ನಾಲೆಡ್ಜ್ ಇರುವಂಥ ವಿದ್ಯಾರ್ಥಿಗೆ ಪಾಠ ಮಾಡೋದಕ್ಕೆ ನಮ್ಮ ಶಾಲೆಗೆ ಯೋಗ್ಯತೆ ಇಲ್ಲ, ಹಾಗಾಗಿ ಆ ಮಗು ಮನೇಲೇ ಇನ್ನೂ ಚೆನ್ನಾಗಿ ಓದುವಂಥ ಒಂದು ಮನಸ್ಥಿತಿಯನ್ನು ಹೊಂದಿದೆ, ಮನೇಲೇ ಓದಿಸಿ ಅಂತ ಹೇಳಿದ್ದಾರೆ ಮಗನೇ, you are so great ಅಂತ ಹೇಳಿ ಆ ತಾಯಿ ಅವ್ರು ಬೆನ್ನು ತಡ್ತಾರೆ. ಆ ಮಗು ಇವತ್ತು ವಿಶ್ವವೇ ತಿರುಗಿ ನೋಡುವಂಥ ವಿಜ್ಞಾನಿಯಾಗಿ ತನ್ನದೇ ಆದ ಕೊಡುಗೆಗಳನ್ನು ಕೊಟ್ಟಿದೆ. ಸೊ ಇದು ನಮಗೊಂದು ಉತ್ತಮ ಉದಾಹರಣೆ ಸ್ನೇಹಿತರೆ, ವಿದ್ಯಾರ್ಥಿ ಮಿತ್ರರೇ ಹಾಗೂ ನನ್ನ ಪ್ರೀತಿಯ ಪೋಷಕರೇ. ಹಾಗಾಗಿ ಮಗು ಕಮ್ಮಿ ಮಾರ್ಕ್ಸ್ ತೆಗ್ದಿದೆ ಅಂದ ತಕ್ಷಣ ಅದನ್ನು ಇನ್ನೂ ಡಿಪ್ರೆಷನ್ ತಗೊಂಡೋಗೋದು ಒಳ್ಳೆಯ ಬೆಳವಣಿಗೆ ಅಲ್ಲ. ಮಗು ಫೇಲ್ ಆಗಿದೆ, ಅದು ಆಗೋಗಿದೆ, ಈಗ ನಾವು ಅದ್ರ ಬಗ್ಗೆ ಚರ್ಚಿಸೋದ್ರಿಂದ ಅವಶ್ಯಕತೆ ಇಲ್ಲ. ಮುಂದೆ ಏನು, what next, ಮುಂದೆ ಏನು ಮಾಡ್ಬೋದು, ಮುಂದೆ ಏನು ಮಾಡ್ಬೋದು? SLCನೇ ಲಾಸ್ಟಾ? SLCನಲ್ಲಿ ಒಂದ್ಸತಿ ಬರದ ತಕ್ಷಣ ಮಗುಗೆ ಇನ್ನು ಜೀವನ ಮುಗಿದೋಯ್ತಾ?
ಅವ್ರಿಗೂ ಬಂದ್ಬಿಡ್ತಲ್ಲ ಈಗಲೇ.
ಹೌದು, ಸಪ್ಲಿಮೆಂಟರಿ ರೆಡಿ ಇದೆ.
ರೆಡಿ ರೆಡಿ ಇದೆ.
ಮತ್ತು ಆ ಮಗು ಈಗಾಗಲೇ ವರ್ಷ ಇಡೀ ಅದನ್ನು ಓದಿದೆ.
ಹ್ಞೂ
ಯಾವ ರೀತಿ ಓದಬೇಕು ಅನ್ನೋದ್ರಲ್ಲಿ ಎಡವಿದೆ ಅಷ್ಟೆ.
ಹ್ಞೂ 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 ಹ್ಞೂ
ಮಗು ಪಾಠ ಕೇಳಿದೆ, ಕಷ್ಟಪಟ್ಟಿದ್ದಾರೆ, ಆದರೆ ಎಡವಿರೋದೆಲ್ಲಿ? ಓದುವಂಥ ರೀತಿಯಲ್ಲಿ. ಆ ರೀತಿಯನ್ನು ಸರಿ ಮಾಡಿಕೊಂಡು ಒಂದು ಒಳ್ಳೆಯ ಒಂದು ಎಜುಕೇಷನನ್ನು ಆ ಮಗು ತಗೊಂಡೇ ತಗೊಳುತ್ತೆ.
ರೀತಿಯಲ್ಲಿ, ಹೌದು.
ಒಂದಲ್ಲ ಒಂದು ದಿನ ನೀವೇ ಹೇಳ್ತೀರಾ, ನನ್ನ ಮಗ ಅವತ್ತು ಫೇಲ್ ಆಗಿದ್ದೆ, ಇವತ್ತು ಸಾಧನೆಯ ಕಡೆ ಕೈ ಮುಖ ಮಾಡಿದ್ದೀರಾ, ನಿಮಗೆ ಒಳ್ಳೆ ಹೆಸರನ್ನ ತಂದು ಕೊಡ್ತಾರೆ ಅಂತ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರಿ ಸರ್. ಈಗ SSLC ಈಗ ಇನ್ನೊಂದು ಮಾತು ಹೇಳ್ತೀನಿ ಸರ್ ನಿಮಗೆ. ಈ ಮೊಬೈಲ್ ಅನ್ನೋದಿದೆಯಲ್ಲ, ಅದು SSLC ಮಕ್ಕಳಿಗೆ ಎಷ್ಟು ಅಂಕ ತಂದು ಕೊಟ್ಟಿದೆಯೋ ಅದು ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಆದರೆ ಫೇಲ್ ಆಗೋದಕ್ಕೆ ಮತ್ತು ಪರೀಕ್ಷೆ ಒಳಗಡೆ ಚೆನ್ನಾಗಿ ಬರೀದಲ್ಲೇ ಇರೋದಕ್ಕೆ ಮಾತ್ರ ಅದು ಒಂಥರ ಪಿಚಾಚಿಯಾಗಿ ಕಾಡಿದೆ ಮಾತ್ರ. ಹೇಗೆ ಹುಟ್ಟೋ ಮಗುವಿಗೆ ಮೊಬೈಲ್ ಬೇಕು ಇವತ್ತು. ಮೊಬೈಲ್ ಹಿಂದೆ ಹೋಗಿ ಹೋಗಿ ಮೊಬೈಲ್ ಹಿಂದೆ ಹೋಗಿ ಪಾಪ ಪರೀಕ್ಷೆ ಬರೆಯೋದಕ್ಕೂ ಸಾಧ್ಯತೆ ಆಗಿಲ್ಲ, ಪರೀಕ್ಷೆ ಪಾಸ್ ಮಾಡೋದಕ್ಕೂ ಸಾಧ್ಯತೆ ಆಗಿಲ್ಲ, ಮತ್ತು ಅಂಕಗಳನ್ನು ಹೆಚ್ಚು ಗಳಿಸೋದಕ್ಕೂ ಸಾಧ್ಯತೆ ಆಗಿಲ್ಲ. ಸರ್, ಈ ಮೊಬೈಲನ್ನು ದೂರ ಇಟ್ಟು ಓದೋದು ಹೇಗೆ, ಇದ್ರ ಬಗ್ಗೆ ಒಂಚೂರು ಹೇಳಿ ಸರ್.
ಹರಿತವಾದ ಚಾಕು ಅಡುಗೆ ಮನೆಗೆ ಎಷ್ಟು ಅವಶ್ಯಕತೆ ಇದೆ ಸರ್?
ಹ್ಞೂ
ಅವಶ್ಯಕತೆ ಇದೆಯಾ ಇಲ್ವಾ?
ಭಾಳ ಇದೆ ಇದೆ ಇದೆ, ತುಂಬ.
ಆ ಹರಿತವಾದ ಚಾಕುವಿನಿಂದ ನಮಗೆ ಬೇಕಾದಂಥ ಸ್ವಾರಸ್ಯಕರವಾದ ರುಚಿಕರವಾದ ಅಡುಗೆಯನ್ನು ನಾವು ಮಾಡ್ಬೋದು.
ಹೌದು ಹೌದು,
ಅದೇ ಹರಿತವಾದ ಚಾಕುವಿನಿಂದ ಒಂದು ಸಾಮಾಜಿಕ ಕೃತ್ಯವನ್ನು ನಾವು ಕೂಡ ಮಾಡ್ಬೋದು ಅಲ್ವಾ?
ಮಾಡ್ಬೋದು. ಹೌದು ಹೌದು
ಸೊ ಅದೇ ರೀತಿ ಕೂಡ ಈ ಮಾಧ್ಯಮ ಮತ್ತು ಮೊಬೈಲ್ ಕೂಡ. ಇದೇ ಮೊಬೈಲನ್ನು ಯೂಸ್ ಮಾಡಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ವಾಚ್ಮ್ಯಾನ್ ಕೆಲಸ ಮಾಡಿಕೊಂಡು ಅಥವಾ ಒಂದು ಡೆಲಿವರಿ ಬಾಯ್ ಕೆಲಸವನ್ನು ಮಾಡಿಕೊಂಡು ಮೊಬೈಲನ್ನು ಯೂಸ್ ಮಾಡಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಪ್ರಿಪ್ರೇಷನ್ಸ್ ಮಾಡಿಕೊಂಡು ಹೈಯೆಸ್ಟ್ ಜಾಬ್ಗಳನ್ನು ತಗೊಂಡಿರುವಂಥ ಉದಾಹರಣೆಗಳು ನಮ್ಮಲ್ಲಿದ್ದಾವೆ.
ಹೌದು ಹೌದು
ಆ ಮೊಬೈಲನ್ನು ಯೂಸ್ ಮಾಡುವಂಥ ರೀತಿ ಮೇಲೆ ಆ ವಿದ್ಯಾರ್ಥಿಯ ಶೈಕ್ಷಣಿಕ ಜೀವನ ನಿಂತಿರುತ್ತೆ. ಆ ಮೊಬೈಲ್ ಯಾಕೆ ಅಷ್ಟು ಕಷ್ಟ ಆಗ್ತಾ ಇದೆ ಮಗುಗೆ? ತಂದೆ ತಾಯಿಯ ಪ್ರೀತಿಯ ಕೊರತೆ.
ಹೌದು ಹೌದು ಹೌದು.
ಇವತ್ತು ಮಗು ಮಾತ್ರ ಮೊಬೈಲ್ ಯೂಸ್ ಮಾಡ್ತಾ ಇಲ್ಲ ಸರ್, ತಂದೆ ತಾಯಿನೂ ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರೆ. ನಾವು ಮೊದಲು ನಮ್ಮನ್ನು ತಿದ್ಕೋಬೇಕು, ಆಮೇಲೆ ಮಗುವಿನ ಬಗ್ಗೆ ಯೋಚನೆ ಮಾಡಬೇಕು. ಮುಟ್ಟದಂಥ ಮಗುವಿನ ಪಕ್ಕದಲ್ಲಿ ತಾಯಿ ಮಲಗಿರ್ತಾರೆ, ಆದರೆ ಮಗು ದೂರ ಇರುತ್ತೆ, ಮೊಬೈಲ್ ಪಕ್ಕದಲ್ಲಿರುತ್ತೆ.
ಹ್ಞೂ ಹ್ಞೂ ಹೌದು ಹೌದು, ಮತ್ತೆ ಕರೆಕ್ಟಾಗಿ ಹೇಳಿದ್ರಿ.
ಇದು ಎಷ್ಟು ಇನ್ಫ್ಲೂಯೆನ್ಸ್ ಆಗುತ್ತೆ ಮಗು ಮೇಲೆ.
ಹ್ಞೂ ಹ್ಞೂ
ಅಪ್ಪ ಅಮ್ಮ ಮಾತಾಡೋಕೆ, ಅಪ್ಪ ಅಮ್ಮನ ಹತ್ರ ಅಷ್ಟು ಪ್ರೀತಿಯಿಂದ ಮಗು ಶಾಲೆಯಿಂದ ಬಂದಿರುತ್ತೆ ಮನೆಗೆ. ಶಾಲೆಯಿಂದ ಮನೆಗೆ ಬಂದ ತಕ್ಷಣ ಮಗು ಮನಸ್ಸಲ್ಲೇನು, ಇವತ್ತು ನಡೆದಿದ್ದೆಲ್ಲ ಅಪ್ಪ ಅಮ್ಮಂಗೆ ಹೇಳಬೇಕು ಅಂತ.
ಹ್ಞೂ ಹ್ಞೂ
ಆದರೆ ಅಪ್ಪ ಆಫೀಸಿಂದ ಬರೋತ್ತಿಗೆ 7 ಗಂಟೆ ಆಗಿರುತ್ತೆ.
ಹ್ಞೂ ಹ್ಞೂ
ಅಮ್ಮಂಗೆ ಅವ್ರದ್ದೇ ಆದಂಥ ಒಂದು ಫ್ರೆಂಡ್ ಸರ್ಕಲ್ ಇದೆ, ಅವ್ರದ್ದೇ ಆದಂಥ ಒಂದು ವಿಚಾರ ದೃಷ್ಟಿಯಲ್ಲಿ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ.
ಹ್ಞೂ
ಸೊ ಮಗುವಿನ ಬಗ್ಗೆ ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ. ಎಷ್ಟು ಲಕ್ಷ ಬೇಕಾದರೂ ಖರ್ಚು ಮಾಡಿ ಶಾಲೆಗೆ ಸೇರಿಸ್ತಾರೆ, ಎಷ್ಟು ಸಾವಿರಗಟ್ಟಲೆ ಖರ್ಚು ಮಾಡಿ ಟ್ಯೂಷನ್ ಅನ್ನೋ ಒಂದು ಸ್ಥಾನಕ್ಕೆ ತಗೊಂಡೋಗಿ ಮಗುನ ನಿಲ್ಲಿಸ್ತಾರೆ. ಆದರೆ ಮಗು ಏನು ಹೇಳಕ್ಕೆ ಟ್ರೈ ಮಾಡ್ತಾ ಇದೆ ಕೇಳೋದಕ್ಕೆ ಸಮಯದ ಅಭಾವ ಮಾಡ್ಕೊಂಡಿದ್ದಾರೆ.
ಹೌದು, ಕೃತಕವಾಗಿ ನಾವೇ ಮಾಡ್ಕೊಂಡಿರೋದು.
ಪೇಷನ್ಸ್ ಇಲ್ಲ, ಪೇಷನ್ಸ್ ಇಲ್ಲ. ಈ ಯಾವಾಗ ಪೇಷನ್ಸ್ ಇಲ್ವೋ ಮಗುಗೆ ತನ್ನನ್ನು ಅರ್ಥ ಮಾಡ್ಕೊಳ್ಳುವಂಥ ಒಂದು ವಾಹಕ ಬೇಕು.
ಹ್ಞೂ
ಆ ವಾಹಕ ಯಾವುದು? ಪಕ್ಕದ ಮನೆ ಫ್ರೆಂಡ್ ಜೊತೆ ಮಾತಾಡೋಣ ಅಂದರೆ ಅಮ್ಮ ಬೈತಾರೆ, ಮಗು ಸರಿ ಇಲ್ಲ, ಅದು ಕಮ್ಮಿ ಮಾರ್ಕ್ಸ್ ತೆಗ್ದಿದೆ, ಅವನ ಜೊತೆ ಸೇರಬೇಡ.
ಹ್ಞೂ ಹ್ಞೂ
ಅವರಮ್ಮ ಹೇಳ್ತಾ ಇದ್ರು ಅವ್ನು ಬ್ಯಾಡ್ ಬಾಯ್ ಅಂತೆ, ನೀನು ಅವನ ಜೊತೆ ಸೇರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆಗ ಮಗುವಿನ ಮನಸ್ಸಲ್ಲಿ ಏನು ಹುಟ್ಟಿತು? ಮೊಬೈಲ್ ಯೂಸ್ ಮಾಡಿದರೆ ನನಗೆ ಅಮ್ಮ ಬೈಯಲ್ಲ.
ಹ್ಞೂ
ಯಾಕೆಂದರೆ ಹುಟ್ಟಿದ ಮಗು ಹಾಲು ಕುಡಿಬೇಕು ಅಂದರೂ ಇವತ್ತು ಮೊಬೈಲ್ ಬೇಕಿದೆ, ಸಿರ್ಲ್ಯಾಕ್ಸ್ ತಿನ್ನಬೇಕು ಅಂದರೂ ಮೊಬೈಲ್ ಬೇಕಿದೆ.
ಹ್ಞೂ ಹ್ಞೂ ಬೇಗ
ಅದೇ ರೀತಿ ಆ ಮಗುವಿನ ಒಂದು ಫುಡ್ ಇರ್ಬೋದು, ಒಂದು ಆಟ ಇರಬೇಕು, ಅಥವಾ ಒಂದು ಏನೋ ಒಂದು ಕೆಲಸ ಮಾಡಿಸ್ಬೇಕು ಮಗು ಕೈಲಿ ಅಂದರೆ ಮೊಬೈಲ್ ಕೊಡಬೇಕಾಗಿದೆ. ಇಲ್ಲಿಂದ ನಾವು ಅಡಿಕ್ಟ್ ಮಾಡ್ಕೊಂಡು ಬಂದು ಇದ್ದಕ್ಕಿದ್ದಾಗೆ ನಾವು ಹೈಸ್ಕೂಲು ಅಥವಾ 7ನೇ ಕ್ಲಾಸ್ 6ನೇ ಕ್ಲಾಸ್ ಸ್ಥಾನದಲ್ಲಿ ನಿಂತಾಗ ಮಗುನ ನಾವು ಮೊಬೈಲ್ ಮುಟ್ಬೇಡ ಅಂದರೆ ಏನಾಗುತ್ತೆ?
ಆಗೋದಿಲ್ಲ ಅದು.
ಆಗೋದಿಲ್ಲ. ಜೊತೆಗೆ ಇನ್ನೂ ಒಂದು ಏನಾಗಿದೆ, ಶಾಲೆನೇ ಫೈನಲ್. ಶಾಲೆಯಿಂದ ಬಂದ ತಕ್ಷಣ ಹೋಮ್ವರ್ಕ್. ಮಗುಗೆ ಬೇರೆ ರೀತಿಯ ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ನ ಭಾಗವಹಿಸೋದಕ್ಕೆ ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಶಾಲೆಯಿಂದ ಬಂದಂಥ ಮಗು ಒಂದು 10 ನಿಮಿಷ ಅರ್ಧ ಗಂಟೆ ಆಟ ಆಡೋದಕ್ಕೆ ಬಿಡ್ತಾ ಇಲ್ಲ. ಅಷ್ಟೇ, ನಾವು ಆಟ ಆಡೋದಿಲ್ಲ, ಆ ಮಗುನೂ ಆಟ ಆಡೋದಕ್ಕೆ ಬಿಡಲ್ಲ.
ನಾವು ಆಟ ಆಡೋದಿಲ್ಲ ಅದ್ರ ಜೊತೆ.
ನಮಗೀಗಾಗಲೇ ಅರ್ಥ ಆಗಿದೆ, ನಮ್ಮ ಜೀವನದಲ್ಲಿ ಒಂದು ಜವಾಬ್ದಾರಿಗಳಿದ್ದಾವೆ, ನಾವು ಅದನ್ನು ಮರ್ತಿದ್ದೀವಿ. ಆದರೆ ಮಗುವಿಗೆ ಆಟದ ಅವಶ್ಯಕತೆ ಇದೆ, ಅದ್ರ ಜೊತೆ ಆಡಬೇಕು, ನಾವು ಕೇರಮ್ ಆಡಬೇಕು, ಚೆಸ್ ಆಡಬೇಕು, ಶಟಲ್ ಆಡಬೇಕು.
ಹೌದು ಹೌದು
ಸೊ ಬೇರೆ ಬೇರೆ ಕ್ರೀಡೆಗಳಲ್ಲಿ ನಾವು ಅದನ್ನು ಭಾಗವಹಿಸಿದಾಗ ಮಗುವಿಗೆ ಮೊಬೈಲನ್ನು ಯೂಸ್ ಮಾಡೋ ಕಡೆ ಗಮನ ಕಮ್ಮಿ ಆಗುತ್ತೆ. ಹೌದಲ್ವಾ ಸರ್?
ಹೌದು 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 ಕರೆಕ್ಟ್.
ನಾವು ಏನು ಮಾಡ್ತಾ ಇದ್ದೀವಿ, ನಮಗೆ ಬೇಜಾರಾಗುತ್ತೆ, ನಾವೆಲ್ಲೋ ರಿಲೇಟಿವ್ಸ್ ಮನೆಗೆ ಹೋಗಬೇಕು, ಮಗು ಒಂದೇ ಮನೇಲಿರಲ್ಲ ಅಂತ ಹಠ ಮಾಡ್ತಾ ಇದೆ, ಮೊಬೈಲ್ ಕೊಟ್ಟು ಹೋಗ್ತೀವಿ.
ಮೊಬೈಲ್ ಕೊಟ್ಟೋಗ್ಬಿಡು ಕೊಟ್ಟೋಗ್ಬಿಡು.
ಮುಂದೆ ಅದೇ ಮಗು ಅದೇ ಮೊಬೈಲ್ ಯೂಸ್ ಮಾಡ್ಕೊಂಡು ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಸೇರಿಸ್ತಾ ಇದೆ.
ಹ್ಞೂ ಹೌದು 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 ಹೌದು.
ಇದರಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನು, ವಿದ್ಯಾರ್ಥಿಗಳನ್ನು ನಮ್ಮೊಂದಿಗೆ ಬೆರೆಯೋದಕ್ಕೆ ಬಿಡಿ, ಪೋಷಕರೊಂದಿಗೆ ಬೆರೆಯೋದಕ್ಕೆ ಬಿಡಿ, ಸಮಾಜದ ಜೊತೆ ಬೆರೆಯೋದಕ್ಕೆ ಬಿಡಿ.
ಹ್ಞೂ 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 ಹ್ಞೂ
ಎಷ್ಟೋ ಸತಿ ಪಕ್ಕದಲ್ಲಿ ಕೂತ್, ಮೊನ್ನೆ ಒಬ್ರು ನಮ್ಮ ಫ್ರೆಂಡ್ ಹೇಳ್ತಾ ಇದ್ರು, ನನ್ನ ಮಗ ಹಬ್ಬದ ದಿನ ವಿಶ್ you happy, ಅದು ಬರ್ಡೇ ದಿನ wish you happy birthday my dear dad ಅಂತ ಡೈರೆಕ್ಟಾಗಿ ಹೇಳಲೇ ಇಲ್ಲ ಸರ್, ವಾಟ್ಸಪ್ಪಲ್ಲಿ ಪಕ್ಕದಲ್ಲಿ ಕೂರ್ಸಿ ಹೇಳಿದ್ದಾರೆ.
ವಾಟ್ಸಪ್ಪಲ್ಲಿ ಮಾಡ್ದ ಅಂತ.
ಸೊ ಇಲ್ಲಿ ಪರಿಸ್ಥಿತಿ ಏನಾಯಿತು, ಒಂದು ಮುಂಚೆ ನಾವು ಬಸ್ಸಲ್ಲಿ ಹೋಗ್ತಿದ್ವಿ ಸರ್, ಬಸ್ಸಲ್ಲಿ ಹೋಗೋ ಹೇಗಿತ್ತು ಪರಿಸ್ಥಿತಿ, ಯಾರೋ ಪರಿಚಯ, ಅವ್ರು ಯಾರು ಅಂತಲೇ ಗೊತ್ತಿಲ್ಲ, ಅರ್ಧ ಗಂಟೆ ಗಂಟೆಗಟ್ಟಲೆ ಮಾತಾಡ್ತಿದ್ವಿ, ಯಾವ ಒಳ್ಳೊಳ್ಳೆ ವಿಚಾರಗಳು ಡಿಸ್ಕಸ್ ಆಗ್ತಿತ್ತು.
ಹ್ಞೂ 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 ಅಕ್ಕಪಕ್ಕದ ಹ್ಞೂ ಮಾತಾಡ್ತಾ ಇದ್ವಿ ಎಲ್ಲ ಆರಾಮಾಗಿ.
ಇವತ್ತು ಇಯರ್ಫೋನ್ ಹಾಕೊಂಡು ಕೂತ್ಕೊಳ್ತಾರೆ. ಎಷ್ಟೋ ಆಕ್ಸಿಡೆಂಟ್ಸ್ಗಳು ಇಯರ್ಫೋನಿಂದ ಆಗಿದೆ ಸರ್.
ಹ್ಞೂ
ರೈಲ್ವೆ ಆಕ್ಸಿಡೆಂಟ್ಸ್ಗಳು ಕಣ್ಣು ಮುಂದೆ ಕಾಣ್ತಾ ಇದ್ದಾವೆ, ಬಸ್ ಆಕ್ಸಿಡೆಂಟ್ಸ್ಗಳು ಕಾಣ್ತಾ ಇದೆ, ಟ್ರಾಫಿಕ್ ಆಕ್ಸಿಡೆಂಟ್ಸ್ಗಳು ನಾವು ನೋಡ್ತಾ ಇದ್ದೀವಿ ವೆಹಿಕಲ್ಸಲ್ಲಿ.
ಹೌದು ಹೌದು.
ಸೊ ಇದರಿಂದ ನಾವು ಏನು ಅರ್ಥ ಮಾಡ್ಕೋಬೇಕು, ಮೊಬೈಲನ್ನು ಕೊಡಿ, ಎಷ್ಟು ಕೊಡಬೇಕು ಅಷ್ಟು ಮಾತ್ರ ಕೊಡಿ. ಆ ಮಗುಗೆ ಅದರಿಂದ ಏನು ಉಪಯೋಗ ಇದೆ ಅಷ್ಟು ಮಾತ್ರ ಅದನ್ನು ಯೂಸ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ನೀವು ಮೊಬೈಲ್ ಯೂಸ್ ಮಾಡೋದನ್ನು ಕಮ್ಮಿ ಮಾಡಿ.
ಅಂದರೆ ನೀವು ಹೇಳೋದು ಈಗ ವಿದ್ಯಾರ್ಥಿ ಆದರೆ ವಿದ್ಯಾರ್ಥಿಗೆ ಏನು ಅನುಕೂಲ ಇದೆ ಮೊಬೈಲಲ್ಲಿ ಆ ಅಂಶಗಳನ್ನು ಮಾತ್ರ ನಾವು ಅಷ್ಟೊಂದು ತಗೋಬೇಕು.
ಅವಶ್ಯಗಳನ್ನು ಮಾತ್ರ. ಮಗು ವರ್ಕ್ ಮಾಡ್ತಾ ಇದೆ ಅಂದರೆ ಅದನ್ನು ಗಮನಿಸಿ, ಏನು ಯೂಸ್ ಮಾಡ್ತಾ ಇದೆ ಮಗು.
ಹ್ಞೂ ಹ್ಞೂ
ಮೊಬೈಲ್ ಯೂಸ್ ಮಾಡುವಾಗ ನಾನು ಎಷ್ಟೋ ಸಲ ನಾವೇ ನೋಡಿದ್ದೀವಿ ಸರ್, ಚಿಕ್ಕ ಚಿಕ್ಕ ಗೇಮ್ಸ್ ಆಡ್ತಾ ಇರ್ತವೆ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಗೇಮ್ಸ್ ಆಡ್ತಾ ಇರ್ತಾರೆ. ಸೊ ಡೈರೆಕ್ಟಾಗಿ ಅಡ್ವರ್ಟೈಸ್ಮೆಂಟ್ಸ್ಗಳು, ಅಶ್ಲೀಲ ಅಡ್ವರ್ಟೈಸ್ಮೆಂಟ್ಗಳು ಬರುತ್ತೆ, ನಮಗೆ ನಾಚಿಕೆ ಆಗುತ್ತೆ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಅದನ್ನು ಮೊಬೈಲ್ ಯೂಸ್ ಮಾಡೋದಕ್ಕೆ.
ಮತ್ತು ಅಷ್ಟೇ ಬಿಡ್ಕೊಂಡು ಬರ್ತವೆ.
ಅಂಥ ಮಗುವಿನ ಮೇಲೆ ಎಷ್ಟು ರೀತಿಯ ಭಾವನೆ ಅದು ಬೀರ್ಬೋದು.
ಹ್ಞೂ ಹ್ಞೂ
ಇದರಿಂದ ನಾನು ಹೇಳೋದಿಷ್ಟೇ, ಫೋನು ಅತ್ಯುತ್ತಮವಾಗಿ ಬೇಕಾಗಿರುವಂಥ ಅಂಶನೇ, ಆದರೆ ಯಾವ ರೀತಿ ಬಳಸಬೇಕು. ಇವತ್ತು ನಮ್ಮ ರಾಜಕೀಯ ಮುಖಂಡರು ಕಾಣಿರುವಂಥ ಕನಸುಗಳೇನು, ಡಿಜಿಟಲ್ ಇಂಡಿಯಾ ಮಾಡಬೇಕು ಅಂತ. ಓಕೆ, ಅದು ಒಳ್ಳೆ ರೀತಿಯೇ ಆಗ್ತಾ ಇದೆ, ಅದು ಬೇಕು.
ಹೌದು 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 ಹೌದು.
ಆದರೆ ಅದರಿಂದ ದುಷ್ಪರಿಣಾಮಗಳೇನಿದೆ ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ.
ಹ್ಞೂ ಹ್ಞೂ. ಓಕೆ ಶರತ್ಚಂದ್ರ ಅವರೇ, ಭಾಳಷ್ಟು ವಿಷಯಗಳನ್ನು ನಿಮ್ಮ ಜೊತೆ ನಾವು ಇವತ್ತು ಚರ್ಚೆ ಮಾಡಿದ್ದೀವಿ.
ಹಾಂ
ನಾವು Namma Hassan TV ಮುಖಾಂತರ ನಾವು SLC ಮಕ್ಕಳಿಗೆ ಮತ್ತು PUC ಮಕ್ಕಳಿಗೆ ಮತ್ತು ಎಲ್ಲ ವಿದ್ಯಾರ್ಥಿಗಳಲ್ಲೇ ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂತ ಹೇಳಿದ್ರೆ, ಎಜುಕೇಷನು ಅದು ನಾಲೆಡ್ಜಿಗೋಸ್ಕರ ಮಾತ್ರ ನಾವು ಓದಬೇಕು. ಅದು ನಮ್ಮ ಜೀವನಕ್ಕೆ ಬಹಳ ಸಹಕಾರಿಯಾಗುತ್ತೆ. ನಮಗೆ ವಿದ್ಯೆ ಕೊಡುತ್ತೆ, ಬುದ್ಧಿ ಎಲ್ಲವೂ ಕೊಡುತ್ತೆ. ಮತ್ತು ಅದೇ ಅಂತಿಮ ಅಲ್ಲ, ಅದೇ ಅಂತಿಮ ಅಲ್ಲ. ಅನೇಕ ವಿಚಾರಗಳ ಶರತ್ಚಂದ್ರ, ನಾನು ಮುಗಿಸೋಕ್ಕಿಂತ ಮುಂಚೆ ಹೇಳ್ತೀನಿ, ಸಚಿನ್ ತೆಂಡೂಲ್ಕರ್ ಎಷ್ಟು ಓದಿರೋದು?
ಅಲ್ವಾ, ಅವರ ಒಂದು ಜೀವನ ಚರಿತ್ರೆಯನ್ನ ಪ್ರೈಮರಿ ಶಾಲೆಯ ಪುಸ್ತಕದಲ್ಲಿ ಇವತ್ತು ನಮೂದಿಸಿದ್ದಾರೆ.
ಹಾಂ ಹಾಂ ಹೌದು ಹೌದು ಹೌದು. ಅಲ್ಲ, ಅವ್ರದ್ದೇ ನಾನು ಸಚಿನ್ ತೆಂಡೂಲ್ಕರ್ ಯಾಕೆ ಹೇಳ್ತಿದ್ದೀನಿ ಅಂದರೆ, ಕ್ರಿಕೆಟ್ ಅಂದರೆ ಯಾರೂ ಗೊತ್ತಿಲ್ಲ ಅನ್ನೋದೇ ಇಲ್ಲ, ಎಲ್ಲರೂ ಕ್ರಿಕೆಟ್ ನೋಡ್ತೀವಿ.
ವೆಲ್ತ್, ಹೌದು
ಕ್ರಿಕೆಟು ನಮ್ಮ ದೇಶದ ಒಂದು ದೊಡ್ಡ ಆಟನೂ ಕೂಡ ಆಗಿದೆ.
ಹೌದು.
ಸಚಿನ್ ತೆಂಡೂಲ್ಕರ್ ಗೊತ್ತಿಲ್ಲದ ವ್ಯಕ್ತಿನೇ ಇಲ್ಲ. ಅವ್ರ ಎಜುಕೇಷನ್ ಏನೂ ಇಲ್ಲ, ಕಡಿಮೆ. ಅವರು ಸಾಧನೆ ಮಾಡಿದ್ರು, ಬೇರೆ ಸಾಧನೆ ಮಾಡಿದ್ರು. ಮತ್ತು ಹಲವು ನಾವು ಹೆಸರು ಹೇಳೋಕೆ ತುಂಬ ಇದ್ದಾವೆ. ಅನೇಕ ಸಂಗೀತಕಾರರಿದ್ದಾರೆ, ಬೇರೆ ಬೇರೆ ರೀತಿ ಎಲ್ಲ ಇದ್ದಾರೆ, ಏನೇನೋ ಇದ್ದಾರೆ, ದೊಡ್ಡ ದೊಡ್ಡ ಹೋಟೆಲ್ ಮಾಡಿದ್ದಾರೆ, ಬಿಸ್ನೆಸ್ ಎಲ್ಲ. ಅವರೇನು ಓದೋಕೆ ಓದಲಿಲ್ಲ, ಏನೂ ಇಲ್ಲ. ಜಾಸ್ತಿ ಓದೋರು ಅಂತ ಕೆಲಸಕ್ಕಿದ್ದಾರೆ.
ಡಾಕ್ಟ್ರೇಟ್ ಅನ್ನುವಂಥ ಒಂದು ಪದವಿನ, ಕೇವಲ ಎಜುಕೇಶನ್ ಮೇಲೆ ಕೊಡ್ತಾ ಇಲ್ಲ.
ಹಾಂ ಹಾಂ ಹೌದು, ಕೊಡ್ತಾ ಇಲ್ಲ.
ಅದು ಕೂಡ ಒಂದು ನಾವು ಗಮನಿಸಬೇಕಾದಂಥ ಅಂಶ.
ಹೌದು ಹೌದು ಹೌದು, ಅದು ಸತ್ಯ.
ಕೇವಲ ಎಜುಕೇಶನ್ ಇಂದ ಹೈಯೆಸ್ಟ್ ಮಾರ್ಕ್ಸ್ ಬಂದವ್ರು ಮಾತ್ರ ಇವತ್ತು ಡಾಕ್ಟ್ರೇಟ್ ತಗೊಂಡಿಲ್ಲ.
ಹ್ಞೂ ಹ್ಞೂ
ನಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ ರಾಜ್ಕುಮಾರ್ಗಳು ಕೂಡ ಒಂದು ಡಾಕ್ಟ್ರೇಟ್ ಪದವೀಧರರು.
ರಾಜ್ಕುಮಾರ್ ಅವರೇ ಇದ್ದಾರೆ. ಏನು ಅವರು ನಟನೆ ಮುಖಾಂತರನೇ ಅವರು ಡಾಕ್ಟರೇಟ್ ಆಗಿದ್ದಾರೆ.
ನಟನೆ ಮೂಲಕ ಬೇರೆ ಬೇರೆ ಫೀಲ್ಡ್ಗಳಲ್ಲಿ ಡಾಕ್ಟ್ರೇಟ್ ತಗೊಳ್ತಾ ಇದ್ದಾರೆ.
ಹ್ಞೂ
ಸೊ ಅವ್ರ ಸಾಧನೆ ಅವರ ಒಂದು ಯಾವ ರೀತಿಯಲ್ಲಿ ಆಸಕ್ತಿ ಇದೆಯೋ ಅದ್ರ ಮೇಲಿರ್ಬೇಕೇ ಹೊರತು ಕೇವಲ ನಮ್ಮ ಒತ್ತಡದ ನಿಲುವಾಗಿರಬಾರ್ದು.
ಹೌದು, ಆಗಬೇಕು. ಅದಕ್ಕೆ Namma Hassan TV ಮುಖಾಂತರ ಹೇಳ್ತಾ ಇರೋದು, ನೀವು ಓದಿ, ಅದು ನಾಲೆಡ್ಜಿಗೋಸ್ಕರ ಓದಿ, ಓದಲೇಬೇಕು. ಓದದಲ್ಲೇ ಯಾರೂ ಕೂಡ ಇರಬಾರ್ದು. ಏನಪ್ಪ SLC fail ಆಗುತ್ತೆ ತಕ್ಷಣವೇ ಅಷ್ಟೇ ಸಾಕ, SLC ತನಕನೇ ಸಾಕ, PUC ಆ ಥರ ಅಲ್ಲ. ನೀವು ಓದ್ತಾನೇ ಇರಿ, ಕರಸ್ಪಾಂಡೆನ್ಸ್ ಕಟ್ಟು ಓದ್ಬೋದು, ಎಲ್ಲವೂ ಕೂಡ ಓದ್ಬೋದು. ನೀವು ಒಳ್ಳೆಯ ಸ್ನೇಹಿತ, ಒಳ್ಳೆಯ ಮಿತ್ರ ಯಾರು ಅಂದರೆ ಬುಕ್ಕು. ಆ ಬುಕ್ಕು ಯಾವುದೇ ಬುಕ್ ಆಗಿರ್ಬೋದು, ನಿಮಗೆ ನಾಲೆಡ್ಜ್ ಕೊಡುವಂಥ ಬುಕ್ಕುಗಳು ಯಾವುದೇ ಆಗಿರಬೇಕು, ಅದನ್ನು ಓದಿ ನೇರವಾಗಿ ಡಿಗ್ರಿಗೆ ಕಟ್ಟಿ ಒಟ್ಟಾಸಿ ಓದ್ತಾ ಇರಿ, ಅದರೊಳಗಡೆ ಏನಿಲ್ಲ. ಆದರೆ ಎಜುಕೇಷನ್ ನನಗೆ ವಿದ್ಯೆ ಹತ್ತಲಿಲ್ಲಪ್ಪ, ನಾನು SLC fail ಆಗಿಬಿಟ್ಟೆ ಅಂತ ಹೇಳ್ಬಿಟ್ಟು ಆತ್ಮಹತ್ಯೆ ಅಂತ ದಾರಿ ಹಿಡಿಯೋದು ಇವೆಲ್ಲ ಒಳ್ಳೇದಲ್ವೇ ಅಲ್ಲ. ಯಾಕೆಂತ ಹೇಳಿದ್ರೆ ನಿಮ್ಮನ್ನು ಎಷ್ಟು ವರ್ಷಗಳ ಕಾಲ ನಿಮ್ಮನ್ನು ಪೋಷಕರು ಬಹಳ ಶ್ರಮಪಟ್ಟು ನಿಮ್ಮನ್ನು ಹೆತ್ತಿರ್ತಾರೆ, ನಿಮ್ಮನ್ನು ಓದಿಸಿರ್ತಾರೆ, ನಿಮ್ಮ ಜವಾಬ್ದಾರಿ ಇದೆ. ನೀವು ಯಾವುದೋ ಒಂದು ಮಾರ್ಕ್ಸ್ ತೊಗೊಳ್ಳಿಲ್ಲ, ಮನೇಲಿ ಹೇಳಿರ್ಬೋದು, ಏ ಚೆನ್ನಾಗಿ ಓದು ಅಂತ ಹೇಳಿರ್ತಾರೆ. ಅಷ್ಟಕ್ಕೋಸ್ಕರನೇ ಯಾವುದೋ ಒಂದು ರೀತಿ ನಾವು ನಿರ್ಧಾರ ತೊಗೊಳ್ಳೋದು, ಅಯ್ಯೋ ಏನಾಗ್ಬಿಡ್ತಪ್ಪ, ನಾನು SLC fail ಆಗಿಬಿಟ್ಟೆ, ಏನಾಗ್ಬಿಡೋದಪ್ಪ ಅಂತ. ಮತ್ತು ಇನ್ನೂ ನೋಡಿದೆ SLC ರಿಸಲ್ಟೇ ಬಂದಿಲ್ಲ, ಆವಾಗಲೇ ಆತ್ಮಹತ್ಯೆ, ಡಿಪ್ರೆಷನ್ಗೆ ಹೋಗ್ಬಿಡೋದು, ಏನಪ್ಪ ಅಂತ.
ಡಿಪ್ರೆಷನ್, ಆತ್ಮಹತ್ಯೆ.
SLC ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ಅಯ್ಯೋ ಹೆಂಗಪ್ಪ ಹೋಗೋದು ಬರೆಯೋದು ಅಂತ ಏನಿಲ್ಲ ಏನಿಲ್ಲ. ಎಲ್ಲೂ ಕೂಡ ಸ್ಪೋರ್ಟಿವ್. ಇದು ಸ್ಪರ್ಧೆ ಮಾಡುವಂಥ ಯುಗ. ಇಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಸ್ಪರ್ಧೆ ಮಾಡಬೇಕು. ಎಜುಕೇಷನ್ ಅದರೊಳಗಡೆನೂ ಕೂಡ ಒಂದು. ಇಲ್ಲಿ ಚೆನ್ನಾಗಿ ಓದೋರು ಮಾತ್ರ ಉತ್ತಮವಾದ ಗುರಿನ
ಸಾಧಿಸಿಲ್ಲ.
ಗುರಿಯನ್ನು ಸಾಧಿಸಿಲ್ಲ, ಗುರಿ ಮುಟ್ಟಿಲ್ಲ, ಏನು ಮಾಡದಿರೋರು ಕೂಡ ಮಾಡಿದ್ದಾರೆ. ನೀವು ನಿಮ್ಮ ಒಳಗಡೆ ಶೋಧನೆ ಮಾಡಬೇಕು, ನನ್ನ ಒಳಗಡೆ ಏನಿದೆ ಏನಿದೆ ಅಂತ ಏನಿದೆ ಅಂತ. ಅಲ್ಲಿ ಯಾವ್ದಾದ್ರು ಒಂದು ಅಂಶ ನಿಮಗೆ ಬರುತ್ತೆ, ಅದನ್ನು ಹಿಡ್ಕೊಂಡು ನೀವು ಸಮಾಜದ ಮುಂದೆ ಹೋದಾಗ ನಿಮ್ಮ ಜೀವನ ಸಾರ್ಥಕ ಆಗುತ್ತೆ. ನೀವು ದೇಶಕ್ಕೆ, ಮನೆಗೆ, ಎಲ್ಲದಕ್ಕೂ ಕೂಡ ನೀವು ಒಬ್ಬ ಒಳ್ಳೆ ಹೆಸರನ್ನು ಕೊಡೋದಕ್ಕೆ ಆಗುತ್ತೆ. ಅದಕ್ಕೆ SLC pass ಆಗಿರೋರ ಬಗ್ಗೆ ನೆಕ್ಸ್ಟು ಒಂದು ಚರ್ಚೆ ಮಾಡ್ತೀವಿ. ನೀವು SLC ನಂತರ ಯಾವ್ಯಾವ ನಿಮ್ಮ ಮುಂದಿನ ಹೆಜ್ಜೆಗಳು ಏನು ಮಾಡ್ಬೋದು ಅಂತ ಹೇಳಿ. ಈಗ ನಾವು ಹೇಳ್ತಾ ಇರೋದು, ನೀವು ಕಡಿಮೆ ಅಂಕ ಬಂದಿದೆಯಾ, ಮತ್ತು ರಿವ್ಯಾಲ್ಯೂಯೇಷನ್ಗೆ ಹಾಕಿ ನಿಮಗೆ ಒಳ್ಳೆ ಅಂಕ ಬರ್ಬೋದು. ನೀವು ಫೇಲ್ ಆಗಿದ್ದೀರಾ, 2 ತಿಂಗಳಲ್ಲಿ ಎಲ್ಲ ಎಕ್ಸಾಮ್ ಬರುತ್ತೆ, ನೀವು ಅದ್ರ ಒಳಗಡೆ ಬರೀರಿ. ಅಲ್ಲೂ ಏನಾಗಲಿಲ್ವಾ ಮತ್ತೊಂದು ಸತಿ ಬರೀರಿ, ಆಗುತ್ತೆ. ಮನುಷ್ಯನ ಜೀವನ ಎಲ್ಲದಕ್ಕಿಂತ ದೊಡ್ಡದು, ಅದಕ್ಕಿಂತ ದೊಡ್ಡದು ಯಾವುದೇ ಅಲ್ಲ. ಎಕ್ಸಾಮ್ಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಒಂದು ಸತಿ ನೀವು ಕಳ್ಕೊಂಡ್ರೆ, ಪ್ರಾಣವನ್ನು ಕಳ್ಕೊಂಡ್ರೆ ಮತ್ತೆ ಅದನ್ನು ಮತ್ತೆ ತರೋದಕ್ಕೆ ಸಾಧ್ಯತೆ ಆಗೋದಿಲ್ಲ. ಅದಾದ ನಂತರ ನೀವೇನಾರು ಮಾಡ್ಕೊಬಿಟ್ರೆ ಅದು ನಿಮ್ಮ ಮನೆಯವ್ರ ಮೇಲೆ ಮತ್ತು ಸಮಾಜದ ಮೇಲೆ ಬೀಳುವಂಥ ಪರಿಣಾಮ ಇದೆಯಲ್ಲ, ಅದು ಇನ್ನೂ ತುಂಬ ಘೋರವಾಗಿರುತ್ತೆ. ಹಾಗಾಗಿ ನೀವು ಧೈರ್ಯವಾಗಿರಿ, ಚೆನ್ನಾಗಿ ಓದಿ, ಮತ್ತೆ ರೀ ಎಕ್ಸಾಮ್ ಬರುತ್ತೆ, ಓದಿ ಒಳ್ಳೆ ಅಂಕಗಳನ್ನು ತೆಗೀರಿ ಅಂತ ಹೇಳ್ತಾ ಇವತ್ತಿನ ಒಂದು ನಮ್ಮ ವಿಶೇಷ ಚರ್ಚೆಗೆ ನಮ್ಮ ಸ್ನೇಹಿತರು ಇವತ್ತು ಬಂದು ನಿಮಗೆ ಭಾಳಷ್ಟು ಮಾತನ್ನು ಹೇಳ್ತಾರೆ. ಮತ್ತು ನಾವು ನಮ್ಮ ಚರ್ಚೆಯನ್ನು ಮುಂದುವರಿಸ್ತೀವಿ. ಸರ್, ನಿಮಗೆ ವಂದನೆಗಳು sir.
Thank you sir.